ನನ್ನ ಹೆಸರು ಆಂಜನೇಯ ಅಂತೇಳಿ, ಪುರಸಭೆ ಕಾರ್ಯ ಕಾರ್ಯಾಲಯ. ನಾನು ಎಂಟು ಸುಮಾರು ಎಂಟು ವರ್ಷದಿಂದ ಕೆಲಸ ಮಾಡ್ತಿದ್ದು. ಮೊದಲು ನಮ್ಮ ಅಪ್ಪರು ಕೆಲಸ ಮಾಡ್ತಿದ್ದರು. ಹದಿನೆಂಟು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದಾರೆ. ಈಗ ನಾನು ಮಾಡೋಕತ್ತಿ ಒಂದು ಎಂಟು ಹತ್ತು ವರ್ಷ ಆಯಿತು ಕೆಲಸ ಮಾಡ್ತಿದ್ದು. ಆದರೂ ಸ್ಯಾಲ್ರಿ ಅಂತ ಕೇಳ್ತಪ್ಪ ಅಂದರೆ ಸೂಪ್ರೈಸರ್ದು ಅವಶ್ಯಕತೆ ಇಲ್ಲ, ಸೂಪ್ರೈಸರ್ ಬರಕ್ಕೆ ಹೋಗ್ಬೇಡ್ರಿ, ಅಂದರೆ ನಮಗೇನು ಸೂಪ್ರೈಸರ್ ಕೆಲಸ ಬೇಕಾಗಿಲ್ಲ, ಬೇಡ ಅಂತ ಹೇಳ್ತಾ ಇದ್ದಾರೆ. ನಾವು ನಿನ್ನೆ ಮೊನ್ನೆ ಬಂದವರಲ್ಲ, ಮತ್ತು ಹಿಂದಿಂದು ಸ್ಯಾಲ್ರಿ ಮಾಡಿದ್ದಾರೆ, ಈಗ ಇನ್ನೂ ನಾಲ್ಕು ತಿಂಗಳದ್ದು ಮಾಡ್ತಾ ಇಲ್ಲ. ಕೇಳ್ತಪ್ಪ ಅಂದರೆ ಸೂಪ್ರೈಸರ್ ಬರಬೇಡ್ರಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಯಾಕೆ ಬರಬೇಡ ಅಂತಾರ?
ಏನು ಸೂಪ್ರೈಸರ್ ಕೆಲಸ ಅವಶ್ಯಕತೆ ಇಲ್ಲ ಅಂತ ಹೇಳಿ.
ಹ್ಞೂ, ಇಷ್ಟು ದಿನ ಅವಶ್ಯಕತೆ ಇತ್ತಾ?
ಹಾಂ, ಇಷ್ಟು ದಿನ ಇತ್ತಂತ್ರಿ, ಇವಾಗಿಲ್ಲ ಅಂತ ಹೇಳಿ.
ಹಾಂ,
ಅದಕ್ಕಾಗಿ ನಾವು ಧರಣಿ ಕುಂದಿರ್ಬೇಕು ಅಂತ ಮಾಡಿದ್ವಿ.
ಡಿಸೈಡ್ ಮಾಡಿರಿ.
ಹಾಂ,
ಟೋಟ್ಲ್ ಎಷ್ಟು ತಿಂಗಳದ್ದು ಪೇಮೆಂಟ್ ಬರಬೇಕು?
ಈಗ ನಾಲ್ಕು ತಿಂಗಳದ್ದು ಪೇಮೆಂಟ್ ಬರ್ಬೇಕು.
ರನ್ನಿಂಗ್ ಐದು ತಿಂಗಳಾಯ್ತು.
ಹಾಂ, ಈಗೇನು ಒಟ್ಟು ನಿಮ್ಮನ್ನ ಆಫೀಸಿಗೆ ಬರಬೇಡ ಅಂತಾರ?
ಐದನೇ ತಿಂಗಳ ರನ್ನಿಂಗ್. ಹಾಂ, ಆಫೀಸಿಗೆ ಬರಬೇಡ ಅಂತ ಇದ್ದಾರೆ.
ಹಾಂ ಹಾಂ ಹಾಂ
ಕೇಳ್ತಪ್ಪ
ಎಷ್ಟು ಮಂದಿನ ಬರಬೇಡ ಅಂತಾರ?
ಇಬ್ಬರನ್ನ ಸೂಪರ್ವೈಸರ್ನ
ಇಬ್ಬರನ್ನ ಸೂಪ್ರೈಸರ್ ಬರಬೇಡ ಅಂತಂದು ಹೇಳ್ತಾ ಇದ್ದಾರೆ.
ನಿಮ್ಮನ್ನು ಮತ್ತೆ ಮಾರುತಿ ಯಾರು?
ನಾವು ಮಾರುತಿ ಅಂತೇಳಿ
ಹಿಂದೆ ಎಲ್ಲ ಸ್ಯಾಲ್ರಿ ಮಾಡಿದ್ದಾರೆ, ಬಂದಿರೋ ಅಧಿಕಾರಿಗಳು ಸ ಚೆನ್ನಾಗಿ ಸ್ಯಾಲ್ರಿ ಮಾಡಿದ್ದಾರೆ.
ಹ್ಞೂ
ನಾವು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ಇತ್ತೀಚಿನ ದಿನದಲ್ಲಿ ನಾಲ್ಕು ತಿಂಗಳದ್ದು ಸ್ಯಾಲ್ರಿ ನಿಲ್ಲಿಸಿ ಐದನೇ ತಿಂಗಳೀಗ
ಐದು ತಿಂಗಳ ರನ್ನಿಂಗ್
ಹ್ಞೂ
ಸ್ಯಾಲ್ರಿ ಕೇಳಿದ್ರೆ ನಿಮ್ಮನ್ನ ಯಾರು ಬಾ ಅಂತ ಹೇಳಿದರೆ ಬಿಟ್ಬಿಡ್ರಿ ನೀವು ಅಂತ ಹೇಳಿದ್ರೆ ಮುಂದೆ ನಾವು ಏನು ಮಾಡಬೇಕು, ಕೆಲಸ ಮುಂದೆ ನಾವು ಏನು ಮಾಡ್ಬೇಕಂತ ಈ ಥರ ಕೇಳಿಸ್ಬಿಟ್ರೆ ನಮ್ಮ ಮುಂದೆ ನಮ್ಮ ಕೆಲಸ ಆಯಿತು, ನಾವು ಏನಾಯ್ತು ಏನು ಮಾಡೋಕ್ಕೂ ಇದೆಲ್ಲ
ಹ್ಞೂ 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 ಯಾಕೆ ಬರಬೇಡ ಅಂತಾರ? ಕಾರಣ ಏನು?
ಅವಶ್ಯ ಇಲ್ಲ ಅಂತಾರೆ. ಅವಶ್ಯ ಇಲ್ಲ ಅಂದರೆ ಸರಿ ಹೋಯ್ತು.
ನಿಮ್ಮ ಕೆಲಸ ಏನು? ನಿಮ್ಮ ಕೆಲಸ ಏನು?
ನಾವು ಮೇಲ್ವಿಚಾರಕರಾಗಿ ಲೇಬರ್ ಮೇಲೆ ಕೆಲಸಗಳನ್ನ
ಹಾಂ
ಸೂಪರ್ವೈಸರ್
ಅದು ಹೇಳೋದು, ಕೆಲಸನ ಸಂಪೂರ್ಣವಾಗಿ
ಹ್ಞೂ ಮತ್ತು ನೀವಿಲ್ಲಾಂದ್ರೆ ಯಾರು ಮಾಡ್ತಾರೆ ಕೆಲಸ ಅದು?
ಪರ್ಮನೆಂಟ್ ಒಬ್ರು ಬಂದಿದ್ದಾರೆ.
ಪರ್ಮನೆಂಟ್ ಒಬ್ಬರು ಸೂಪ್ರೈಸರ್
ಒಬ್ಬರು ಬಂದಾರ?
ಸರಿ, ಹಾಗೆ ಆದೇಶ ಇಲ್ಲ ಅಂದರೆ ಓಕೆ, ನಾವು ಡ್ರೈವರಾಗಿ ಕೆಲಸ ಮಾಡ್ತೀವಿ. ಪ್ರೆಷರ್ ಇಲ್ಲ ಅಂದರೆ
ನಿಮ್ಮನ್ನ ಸೇರಿಸ್ಕೊಳ್ಳೋ ಮೊದಲು ಏನಾರು ಕೊಟ್ಟಿದ್ದಾರಾ ನಿಮ್ಗೆ ಆದೇಶ ಕಾಪಿ?
ಹಾಂ, ಕೊಟ್ಟಿದ್ದಾರೆ.
ಕೊಟ್ಟಾರ? ಅದೆಲ್ಲ ರೈಟಿಂಗ್ನಲ್ಲಿ ಐತೆ? ಹಾಂ ಹಾಂ ಹಾಂ
ಡ್ರೈವರ್ ಅವಶ್ಯ ಇಲ್ಲ ಅಂದರೆ ಆಯಿತು, ಡ್ರೈವರ್ ಆಯ್ತು ತಗೊಳ್ಳಿ, ಡ್ರೈವರಾಗಿ ಕೆಲಸ ಮಾಡ್ತೀವಿ. ಬೇರೆ ಯಾವುದೇ ಕೊಟ್ಟರು ನಾವು ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ
ಹೇಳ.
ಹಾಂ, ಅದು ಬಿಟ್ಟು ಕೆಲಸನೇ ಬರೋಕೆ ಹೋಗ್ಬಿಟ್ರಿ ಅಂದರೆ ಏನು ರೀ?
ಏನೇ ಇಲ್ಲ
ಹಾಂ
ಹಾಂ ಹಾಂ ಹಾಂ
ಬಂದಾರೆಲ್ಲ ಈಗ ಹೇಳ್ತಾ ಇದ್ದಾರೆ.
ಹ್ಞೂ
ಓಕೆ ಓಕೆ ಮುಂದೆ ಏನು ಮಾಡ್ಬೇಕಂತ ಮಾಡೀರಿ?
ನಾವು ಹೀಗೆ ಹೋರಾಟ ಮಾಡಬೇಕು, ಧರಣಿ ಕೊಡಬೇಕು. ಮುಂದಿನ ದಿನಮಾನದಲ್ಲಿ ಹೀಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಹೀಗೆ ಮಾಡೋದು, ಅವಮಾನ ಮಾಡೋದು, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ.
ಹ್ಞೂ ಹ್ಞೂ
ಹಾಂ, ಹೀಗೆ ಆಗಿದ್ರೆ ಮತ್ತೆ ನಮಗೆ ಒಂಥರ ಮಾನಸಿಕ ಕಿರುಕುಳ ಆದವ್ರಿ ಇವು.
ಹಾಂ,
ಹಾಂ, ಏನು ನಮಗೇನು ಗೌರವ ಇಲ್ವಾ? ಹಾಂ, ಅಂದರೆ
ಎಷ್ಟಾಯ್ತು ಸ್ಯಾಲ್ರಿ ನಿಮಗೆ?
ಹದಿನಾಲ್ಕು ಬರ್ತದೆ sir.
ಹದಿನಾರು ಸಾವಿರ ಇದೆ.
E S I P F ಕಟ್ಟಾಗ ಹದಿನಾಲ್ಕು ಬರ್ತಿತ್ತು ಸರ್.
ಹಾಂ ಹಾಂ
ಈಗ ಅದನ್ನೂ ಇಲ್ಲ ಸರ್. ಇ ಎಸ್ ಐ ಇಪ್ಪತ್ತೆರಡು ತಿಂಗಳದ್ದು E S I P F ಕಟ್ಟಿಲ್ಲ ರೀ.
ಹಾಂ
ಪೇಮೆಂಟ್ ಮಾಡಿದ್ದಾರೆ.
ಬರೀ ಡೈರೆಕ್ಟ್ ಪೇಮೆಂಟೇ ಮಾಡಿದಾರೆ ರೀ.
ಓಕೆ ಓಕೆ
ಹಿಂದೆ ಇರ್ತಕ್ಕಂಥ ಟೆಂಡ್ರು ಇತ್ತು ರೀ. ಅದರಲ್ಲಿ ನಮಗೆ ಸ ಸರಿಯಾದ ಅಮೌಂಟ್ ಸಿಗ್ತಿದ್ದಿಲ್ಲ ರೀ. ಬರೀ ಏಳು ಏಳು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ರೀ.
ಕನಿಷ್ಠ ವೇತನ ಸಿಗ್ತಿಲ್ಲ.
ಕನಿಷ್ಠ ವೇತನ ಕೊಟ್ಟಿಲ್ಲ ರೀ ಟೆಂಡ್ರಿಂದ. ಈ ಥರ ಮಾಡಿದ ಅಕೌಂಟಿಗೆ ಹಾಕಿಲ್ಲ ರೀ.
ಹ್ಞೂ ಮತ್ತೆ ಏನು ಮಾಡಿದ್ರು?
ಬೈ ಹ್ಯಾಂಡ್
ಬೈ ಹ್ಯಾಂಡೇ ಕೊಟ್ಕೊಂತ ಬಂದಿದ್ರೆ ನಾವು ನಾವು ಇಸ್ಕೊಂತ ಬಂದಿದ್ವಿ.
ಹಾಂ
ಏನಾದರೂ ಕೇಳಿದ್ರೆ ಕೆಲಸದಿಂದ ತೆಗೆದು ಬಿಡ್ತೀವಿ ಅಂತ ಎದುರಿಸ್ತಿದ್ದಾರೆ.
ಹ್ಞೂ ಎದುರಿಸ್ತಾರ? ಹ್ಞೂ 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 ಈಗ ಅಕೌಂಟಿಗೆ ಬರುತ್ತೆ ಅಮೌಂಟು, ಕೈ ಕೊಡ್ತಾರ?
ಈ ಥರ ಎಲ್ಲ ಮಾಡ್ತಾರೆ.
ಡೈರೆಕ್ಟ್ ಅಕೌಂಟ್ಗೆ ಹಾಕಿದ್ದಾರೆ
ಅಕೌಂಟಿಗೆ ಕೊಡ್ತಾರೆ ರೀ, ಡೈರೆಕ್ಟ್
ಈಗ ಆಫೀಸ್ ಕಡೆಯಿಂದ
ಆಫೀಸ್
ಅಕೌಂಟಿಗೆ ಕೊಡ್ತಾರೆ.
ಒಂದು ಎರಡು ವರ್ಷ ಆಯ್ತು ಕೊಡ್ತಾ ಇಲ್ಲ, ಈಗ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಕಡ್ಲಿಂದ.
ಹಾಂ,
ಇಪ್ಪತ್ತೆರಡು ತಿಂಗಳ ಆಫೀಸ್ ಕಡ್ಲಿಂದ ಹಾಕಿದ್ದಾರೆ. ಈಗ ಐದು ತಿಂಗಳ ಹಾಕಕ್ಕೆ ಬಂತು, ಹಾಕಕ್ಕೆ
ಅಷ್ಟೇನಾ ಸಮಸ್ಯೆ?
ಇಪ್ಪತ್ತೆರಡು ತಿಂಗಳು ಆಫೀಸಿಂದ ಹಾಕಿದ್ದಾರೆ.
ಇದಿಲ್ಲ.
ಹಾಂ ಹ್ಞೂ ಹ್ಞೂ
I P F ಕಟ್ಟಿಲ್ಲ. ಆ ಅಧಿಕಾರಿ ಹೇಳಿ ಹೋಗಿ ಇವ್ರ ಹೋಗಿ ಅಂತ ನಮ್ಮನ್ನು ಬ
ಮೊನ್ನೆ ಬಂದಾಗ ನೀವೆಲ್ಲ ಸ್ಯಾಲ್ರಿ ಎಲ್ಲ ಕರೆಕ್ಟ್ ಆಗ್ತೈತೆ?
ನಮ್ದು ಹೇಳಿಲ್ಲ.
ನಮ್ದಲ್ಲ.
ಪಿ ಪೌರ ಕಾರ್ಮಿಕರದು ಅಷ್ಟೇ ಹೇಳಿದ್ದು, ಡ್ರೈವರ್ದು ಸೂಪರ್ವೈಸರ್ದು ಹೇಳಿಲ್ಲ.
ಅವ್ರಿಗೆ ಅವ್ರ ಗಮನಕ್ಕೆ ಏನಾರು ತೊಗೊಂಡೋಗಿರಾ ಈ ಹಿಂದೆ ನೀವು ಇದರ ಬಗ್ಗೆ?
ಹೇಳ್ರಿ.
ಅವ್ರ ಗಮನಕ್ಕೆ ಏನಾರು ತೊಗೊಂಡೋಗಿರಾ ನೀವು?
ತಗೊಂಡು ಡೈಲಿ ಹೋಗ್ತಾನೆ ಇದೀವಿ ನಾವು.
ಹಾಂ,
ಮುಖ್ಯ ಅಧಿಕಾರಿ ಗಮನಕ್ಕೆ ಡೈಲಿ ತಗೊಂಡು ಹೋಗ್ತಾರೆ.
ಮುಖ್ಯಾಧಿಕಾರಿ ಅಲ್ಲ, ಇವರು ಯೋಜನಾ ನಿರ್ದೇಶಕರ್ತಲ್ಲಿ
ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಅವ್ರ ಗಮನಕ್ಕೆ ಏನು ತಂದಿಲ್ಲ?
ಬಂದಿಲ್ಲ.
ಹೋಯ್ತಾನ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರ್ರಿ.
ಹಾಂ
ಇಲ್ಲಿ ನಾವು ಮೊದಲು ತಿಳ್ಕೊಂಡು ಆಮೇಲೆ ಮುಂದುವರಿಯೋ ಪ್ರಯತ್ನ ಮಾಡ್ತೀವಿ.
ಏನೋ ಒಂಥರ ಪ್ರಾಣಿಗಳ ಥರ ಕೀಳಾಗಿ ನೋಡೋದು.
ಹ್ಞೂ ಏನಂತಾರ?
ಹಾಂ, ನಮಗೆ ಯಾವುದೇ ಥರ ಹಕ್ಕೇ ಇಲ್ಲ ಅನ್ನೋ ಈ ಥರ ಮಾತಾಡ್ಸಕ್ಕೆ ಹೋದ್ರೆ ಅಧಿಕಾರಿಗಳನ್ನ ಇವ್ರನ್ನ ಯಾಕೆ ಒಳಗೆ ಬಿಟ್ರಿ ಅನ್ನೋ ರೀತಿ ಕೀಳಾಗಿ ಕೀಳು ಭಾವನೆ ನೋಡೋದು, ಈ ಥರ ಮಾಡೋದು ಮಾಡ್ತಿದ್ದಾರೆ ಮುಖ್ಯ ಅಧಿಕಾರಿಗಳು.
ಹ್ಞೂ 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 ಅಷ್ಟೇ ಅಲ್ಲ.